ನಮಸ್ಕಾರ ಸ್ನೇಹಿತರೆ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ. ನಾನಿವತ್ತು 10 ಹೋಮ್ ರೆಮಿಡಿಯನ್ನು ಹೇಳಿದ್ದೀನಿ ಕಣ್ಣಿನ ಸುತ್ತಲಿನ ಕಪ್ಪು ತೆಗಿಲಿಕ್ಕೆ. ಯಾವುದಾದ್ರೂ ಒಂದನ್ನು try ಮಾಡಿ ನಿಮ್ಮ ಚರ್ಮಕ್ಕೆ ಅನುಕೂಲ ಆಗಿದ್ದನ್ನು ಸಕ್ಸಸ್ ಆಗಿ. ರೆಮಿಡಿ 1, ಅರ್ಧ ಚಮಚ ಸೌತೆಕಾಯಿ ರಸ, ಅರ್ಧ ಚಮಚ ಅಲೋವೆರಾ ಜೆಲ್, ಅರ್ಧ ಚಮಚ ಶ್ರೀಗಂಧ ಪೇಸ್ಟು, ಚಿಟಿಕೆ ಅರಿಶಿನ ಪೇಸ್ಟು ಚೆನ್ನಾಗಿ ಮಿಶ್ರಣ ಮಾಡಿ ಕಣ್ಣಿನ ಸುತ್ತಲಿನ ಕಪ್ಪಿಗೆ ಹಚ್ಚಬೇಕು. ಒಣಗಿದ ನಂತರ ತಣ್ಣೀರಿನಿಂದ ತೊಳಿಬೇಕು. ಸೂಚನೆ ಏನಪ್ಪಾ ಅಂದರೆ 1ರಿಂದ 1.5 ತಿಂಗಳಾದರೂ ಇದನ್ನ ದಿನ ಬಿಟ್ಟು ದಿನ ಹಚ್ಚಲೇಬೇಕು. ದಟ್ಟವಾದ ಕಪ್ಪಿದ್ರೆ ಇನ್ನೂ ಸ್ವಲ್ಪ 2 ತಿಂಗಳು ಜಾಸ್ತಿ ಹಚ್ಚಿಬಿಟ್ರೆ ಚರ್ಮ ಎಲ್ಲ ಚೆನ್ನಾಗಾಗುತ್ತೆ. ಮನೆ ಮದ್ದುಗಳೆಲ್ಲ ದೀರ್ಘಕಾಲದಲ್ಲಿ ಪರಿಣಾಮವನ್ನು ಕೊಡ್ತಕ್ಕಂಥವು. ಕೆಲವರೆಲ್ಲ ಒಂದಿನ 2 ದಿನ ಹಚ್ತಾರೆ, ಎರಡನೇ ದಿನಕ್ಕೆ ಶುರು ಮಾಡ್ತಾರೆ, ಏನಪ್ಪ ಬರೀ ಡಂಗಾಳಿ ಬಿಡ್ತಾರೆ ಇವರು, ಏನೇನು ಸರಿಯಾಗಿರೋದಿಲ್ಲ, ನಿಜವಾಗೂ ಏನೂ ಆಗೋದಿಲ್ಲ ಅಂತ. ದೀರ್ಘಕಾಲದವರೆಗೆ ಹಚ್ಚುವಷ್ಟು ತಾಳ್ಮೆ ನಮಗಿರಬೇಕು, ಪರಿಣಾಮ ಶಾಶ್ವತವಾಗಿ ಚೆನ್ನಾಗಿರುತ್ತೆ. ರೆಮಿಡಿ 2, ಗಂಧವನ್ನು ಕಲ್ಲಿನ ಮೇಲೆ ತೇಯ್ಬೇಕು. ತೇಯ್ದು ಅರ್ಧ ಚಮಚದಷ್ಟು ಪೇಸ್ಟನ್ನು ತೊಗೊಂಡ್ಬಿಟ್ಟು ಅದಕ್ಕೆ 1 ಚಮಚದಷ್ಟು ಮುಲ್ತಾನಿ ಮಿಟ್ಟಿ ಬೆರೆಸಬೇಕು. 1/4 ಚಮಚ ಒಳ್ಳೆ ರೋಸ್ ವಾಟರು ಅಥವಾ ಹಸುವಿನ ಹಾಲು ಸೇರಿಸ್ಬೋದು. ಇದನ್ನು 2 ತಿಂಗಳವರೆಗೆ ಸತತವಾಗಿ ಹಚ್ಚಿದರೆ, ತಪ್ಪದೇ ಹಚ್ಚಿದರೆ ಚರ್ಮದ ಬಣ್ಣ ತಿಳಿಯಾಗುತ್ತೆ. ಇದನ್ನು ಬೇಕಾದರೆ ನೀವು ಇಡೀ ಮುಖಕ್ಕೆ ಬಳಸಿದರೆ ಮುಖದ ಕಾಂತಿಯೂ ಸಹ ಹೆಚ್ಚುತ್ತೆ, ಯಾವುದೇ ಅಡ್ಡ ಪರಿಣಾಮ ಇರೋದಿಲ್ಲ. ಮುಖ ಫಳ ಫಳ ಅಂತ ಹೊಳೆಯಷ್ಟು ಸುಂದರವಾಗಿ ಆಗತ್ತೆ. ರೆಮಿಡಿ 3, ಜಾಯಿಕಾಯಿ ನೋಡಿದ್ದೀರಲ್ವ ಎಲ್ರೂ? ಜಾಯಿಕಾಯಿಯನ್ನು ಹಾಲಿನಲ್ಲಿ ಕಲ್ಲಿನ ಮೇಲೆ ತೇಯ್ಬೇಕು. ತೇಯ್ದು ಅದನ್ನು ಕಣ್ಣಿನ ಬಳಿ ಇರುವ ಕಪ್ಪಿಗೆ ಹಚ್ಚುತ್ತಾ ಬಂದರೆ ಕ್ರಮೇಣ ತಿಳಿಯಾಗುತ್ತೆ. ಒಂದು ಸೂಚನೆ ಏನಪ್ಪಾ ಅಂದರೆ, ಒಣ ಚರ್ಮ ಇರುವವರಿಗೆ ಸ್ವಲ್ಪ ಉರಿ ಬರ್ಬೋದು. ಆಗ ಸ್ವಲ್ಪ ಅಲೋವೆರಾ ಜೆಲ್ಲನ್ನು ಇದಕ್ಕೆ ಬೆರೆಸ್ಕೊಂಡು ಬಿಟ್ಟು ಹಚ್ಕೊಳ್ಬೇಕು. ಇದು ತುಂಬ ಪರಿಣಾಮಕಾರಿಯಾದಂತಹ ಒಂದು ಮನೆ ಮದ್ದಾಗಿದೆ. ರೆಮಿಡಿ 4, 1 ಚಮಚ ಸೌತೆಕಾಯಿ ಸಿಪ್ಪೆ ಪೇಸ್ಟ್ ತೊಗೊಳ್ಬೇಕು ಅಥವಾ ರಸನಾದರೂ ತೊಗೊಳ್ಬೇಕು. ಅರ್ಧ ಚಮಚ ಮೊಸರು, ಅರ್ಧ ಚಮಚ ಜಾಯಿಕಾಯಿ ಪುಡಿ, 1 ಚಮಚ ಅಕ್ಕಿ ಪುಡಿ ಅಥವಾ ಓಟ್ಸ್ ಇರುತ್ತಲ್ಲ ಅದ್ರದ್ದು ಪುಡಿ ಆದರೂ ಆಗುತ್ತೆ. ಇವನ್ನೆಲ್ಲ ಬೆರೆಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಎಲ್ಲಿ ಕಪ್ಪಿದೆಯೋ ಆ ಜಾಗಕ್ಕೆ ಮಾತ್ರ ಹಚ್ತಾ ಬರಬೇಕು. 1 ತಿಂಗಳಲ್ಲಿ ಹೆಚ್ಚು ಕಡಿಮೆ 1 ತಿಂಗಳು ಹಚ್ಚಿದ್ರೆ ಸಾಕು, ಕಪ್ಪ ಚರ್ಮ ಸರಿ ಆಗ್ತಾ ಬರುತ್ತೆ. ಸೂಚನೆ ಏನಪ್ಪಾ ಅಂತ ಹೇಳಿದ್ರೆ, ಗಾಢವಾದ ತುಂಬ ಕಪ್ಪು ಕಲೆ ಇದ್ಬಿಟ್ರೆ ಒಂದು 2-3 ತಿಂಗಳು ಹೆಚ್ಚಿಗೆ ಅವಧಿಯಲ್ಲಿ ಇದನ್ನು ಬಳಸಬೇಕಾಗುತ್ತೆ. ನಿರಂತರವಾಗಿ ಬಳಸ್ತಾ ಇದ್ದರೆ ಖಂಡಿತವಾಗಿಯೂ ಪರಿಣಾಮ ತುಂಬ ಚೆನ್ನಾಗೇ ಇರುತ್ತೆ. ರೆಮಿಡಿ 5, ಅರ್ಧ ಚಮಚ ಕ್ಯಾರೆಟ್ ರಸ, 1 ಚಮಚ ಆಲೂಗಡ್ಡೆ ರಸ ಹಾಗೂ 1 ಚಮಚ ಮೊಸರನ್ನು ಸೇರಿಸ್ಬೇಕು. ಪೇಸ್ಟ್ ರೀತಿಯಲ್ಲಿ ಮಾಡಿ ಕಣ್ಣಿನ ಕೆಳಗೆ ಹಚ್ಚಬೇಕು. ಒಣಗಿದ ನಂತರ ನೀರಿನಿಂದ ತೊಳೆದು ಸ್ವಲ್ಪ ಅಲೋವೆರಾ ಜೆಲ್ಲನ್ನು ಹಚ್ಕೋಬೇಕು. ಇದನ್ನು ದಿನ ಬಿಟ್ಟು ದಿನ ಮಾಡಿದರೆ ತುಂಬ ಒಳ್ಳೆಯದು. 2ರಿಂದ 3 ತಿಂಗಳಲ್ಲಿ 90% 95% ಭಾಗ ಕಪ್ಪು ಕಡಿಮೆ ಆಗುತ್ತೆ. ಸೂಚನೆ, ಯಾವುದೇ ಅಡ್ಡ ಪರಿಣಾಮ ಇರೋದಿಲ್ಲ. ಅದೇ ದಟ್ಟವಾದ ಕಪ್ಪಿದ್ರೆ ಇನ್ನೊಂದು ತಿಂಗಳು 1.5 ತಿಂಗಳು ಜಾಸ್ತಿ ಹಚ್ಚಬೇಕು. ಸ್ವಲ್ಪ ತಾಳ್ಮೆಯಿಂದ ಹಚ್ಚಿದ್ರೆ ಸರಿಯಾದ ಪರಿಣಾಮ ನಮ್ಗೆ ಸಿಗತ್ತೆ.
ರೆಮಿಡಿ 6, ಅಳಲೆಕಾಯಿ ಅಥವಾ ಹರಿತಕಿಯನ್ನು ಗಂಧ ತೇವ ಕಲ್ಲಿನಿಂದ ನೀರಿನಲ್ಲಿ ತೇಯಬೇಕು. ನೈವಾದ ಪೇಸ್ಟ್ ಮಾಡಬೇಕು. ಮೊಣಕೈ ಹಿಂಭಾಗದಲ್ಲಿ ಹಚ್ಚಿ ಉರಿಯುತ್ತೋ ನವೆ ಏನಾದರೂ ಬರುತ್ತೋ ಅಂತ ಪರೀಕ್ಷೆ ಮಾಡಬೇಕು. ಏನೂ ಆಗಲಿಲ್ಲ ಅಂದರೆ ಅದನ್ನು ನಿಧಾನಕ್ಕೆ ಉಂಗುರದ ಬೆರಳಿನಿಂದ ಕಣ್ಣಿನ ಕೆಳಗೆ ಹಚ್ಕೋಬೇಕು. ಸೂಚನೆ ಏನಪ್ಪ ಅಂದರೆ, ಕೆಲವರಿಗೆ ಚರ್ಮ ಒಣಗದಂತೆ ಆಗ್ಬೋದು. ಆಗ ಸ್ವಲ್ಪ ಅಲೋವೆರಾ ಜೆಲ್ಲನ್ನು ಹಚ್ಕೊಂಡ್ಬಿಟ್ರೆ ಆಯಿತು, ಯಾವ ಥರದ ತೊಂದರೆಯೂ ಆಗೋದಿಲ್ಲ. 2-3 ತಿಂಗಳಲ್ಲಿ ತುಂಬ ಕಪ್ಪಾದ ಭಾಗ ತಿಳಿಯಾಗ್ತಾ ಬಂದು ಕ್ರಮೇಣ ಚರ್ಮದ ಬಣ್ಣಕ್ಕೆ ಬರುತ್ತೆ. ರೆಮಿಡಿ 7, ತೆಂಗಿನಕಾಯಿ ಎಣ್ಣೆನ ಉಗುರು ಬೆಚ್ಚಗೆ ಮಾಡಬೇಕು. ಅದರಲ್ಲಿ ಅರಿಶಿನ ಕೊಂಬನ್ನು ತೇಯ್ದು ತೇಯ್ದು ಚಿಟಿಕೆಯಷ್ಟು ಅರಿಶಿನದ ಪೇಸ್ಟನ್ನು ಮಾಡಬೇಕು. ಪೇಸ್ಟ್ ಮಾಡಿ ಅರ್ಧ ಚಮಚ ತೆಂಗಿನ ಎಣ್ಣೆ ಜೊತೆಗೆ ಚೆನ್ನಾಗಿ ಬಸಬೇಕು. ನಿಧಾನಕ್ಕೆ ಕಣ್ಣಿನ ಕೆಳಗೆ ಮಾತ್ರ, ಕಪ್ಪು ಬಣ್ಣ ಇದ್ದಲ್ಲಿ ಮಾತ್ರ ಹಚ್ಕೊಳ್ಬೇಕು. 20ರಿಂದ 30 ದಿನಗಳ ಕಾಲ ಮಾಡಿದರೆ ಕಪ್ಪು ಬಣ್ಣ ತಿಳಿಯಾಗುತ್ತೆ. ಇನ್ನೂ ಸ್ವಲ್ಪ ದೀರ್ಘಕಾಲದವರೆಗೆ ಮಾಡಿದರೆ ದಟ್ಟ ಕಪ್ಪು ಬಣ್ಣ ಇರೋದನ್ನು ಸಹ ತಿಳಿಯಾಗ್ತಾ ಬಂದು ಕ್ರಮೇಣ ಚರ್ಮದ ಬಣ್ಣ ಸಮನ ಆಗುತ್ತೆ, ಎಲ್ಲ ಕಡೆಯಲ್ಲಿಯೂ ಸಮನ ಆಗಿರುತ್ತೆ. ರೆಮಿಡಿ 8, ಅಕ್ಕಿಯನ್ನು 2 ಬಾರಿ ತೊಳೆದು ನೀರನ್ನು ಸೋಸಬೇಕು. ಸೋಸುವಾಗ ಕೊನೆಯಲ್ಲಿ ಸ್ವಲ್ಪ ಗಟ್ಟಿಯಾದಂತಹ ನೀರಿರುತ್ತೆ. ಆ ನೀರನ್ನು ಒಂದು ಅರ್ಧ ಕಾಲು ಲೋಟದಷ್ಟು ತಕ್ಕೊಳ್ಬೇಕು. ಅದನ್ನು ಚಿಕ್ಕ ಉರಿ ಮೇಲೆ ಇಟ್ಕೊಂಡು ನಿಧಾನಕ್ಕೆ ಬಿಸಿ ಮಾಡಬೇಕು. ಆಗ ಅದು ದಟ್ಟವಾದಂಥ ತಿಳಿ ರೂಪಕ್ಕೆ ಬರುತ್ತೆ. ತಣ್ಣಗಾದ ಮೇಲೆ ಅದಕ್ಕೆ ಕಾಲು ಚಮಚ ಸಕ್ಕರೆಯನ್ನು ಬೆರೆಸಿ ಕಣ್ಣಿನ ಸುತ್ತ ಹಚ್ಕೋಬೇಕು. ಆಗ ಕಪ್ಪು ಕಡಿಮೆ ಆಗುತ್ತೆ. 15ರಿಂದ 20 ನಿಮಿಷಗಳ ನಂತರ ಅದನ್ನು ತೊಳಿಬೇಕು. ಆಗ ಸ್ವಲ್ಪ ಚರ್ಮ ಎಳೆದ ಹಾಗಾಗಿರುತ್ತೆ ಮತ್ತು ಚರ್ಮದ ಬಣ್ಣವೂ ಸಹ ಬದಲಾಗುತ್ತೆ. 1ರಿಂದ 2 ತಿಂಗಳವರೆಗೆ ಬಿಡದೆ ಹಚ್ಚಿದರೆ ಸಂಪೂರ್ಣ ಹೋಗುತ್ತೆ. ದಟ್ಟವಾದ ಕಪ್ಪಿದ್ರೆ 1-2 ತಿಂಗಳು ಜಾಸ್ತಿ ಹಚ್ಚಬೇಕಾಗುತ್ತೆ. ರೆಮಿಡಿ 9, ಒಂದು ಟೊಮೆಟೊವನ್ನು ಕತ್ತರಿಸಿ ಅರ್ಧ ಹೋಳನ್ನು ತಗೊಳ್ಬೇಕು. ಅದನ್ನು ಸಕ್ಕರೆ ಪುಡಿಗೆ ಹತ್ತಿ ಎಲ್ಲಿ ಕಪ್ಪಿರುತ್ತೋ ಆ ಜಾಗಕ್ಕೆ ಮಾತ್ರ ನಯವಾಗಿ ಉಜ್ತಿರ್ಬೇಕು. 5-5 ನಿಮಿಷಕ್ಕೊಂದ್ಸಲ ಉಜ್ಜುತ್ತಾ ಇರಬೇಕು. 10-15 ನಿಮಿಷ ಈ ರೀತಿ ಆದಮೇಲೆ ಒಂದು ತಣ್ಣೀರಿನಲ್ಲಿ ಇದನ್ನು ನೀಟಾಗಿ ತೊಳ್ಕೊಂಡ್ಬಿಟ್ರೆ ಕಣ್ಣಿನ ಸುತ್ತಲಿನ ಕಪ್ಪು ಕಡಿಮೆ ಆಗ್ತಾ ಬರುತ್ತೆ. 15ರಿಂದ 20 ದಿವಸದಲ್ಲಿ 60% ಕಡಿಮೆ ಆಗುತ್ತೆ. ದಟ್ಟ ಕಪ್ಪು ಇದ್ದರೆ ಸ್ವಲ್ಪ ಹೆಚ್ಚು ದಿವಸ ತಗೊಳತ್ತೆ, ಒಂದು 3 ತಿಂಗಳವರೆಗೆ ಮಾಡಬೇಕಾಗುತ್ತೆ. ರೆಮಿಡಿ 10, ಒಂದು ಚಮಚ ಕಡಲೆ ಹಿಟ್ಟಿಗೆ ಚಿಟಿಕೆ ಅರಿಶಿಣ ಬೆರೆಸ್ರಿ. 1 ಚಮಚ ಹಾಲಿನೊಂದಿಗೆ ಸರಿಯಾಗಿ ಬೆರೆಸ್ಕೊಂಡು ತೆಳುವಾಗಿ ಕಪ್ಪಾದ ಜಾಗದಲ್ಲಿ ಮಾತ್ರ ಹಚ್ಚಿ. ಒಣಗಿದ ನಂತರ ತಣ್ಣೀರಲ್ಲಿ ತೊಳೀರಿ. ಒಣಗಿದ ನಂತರ ಅದು ಕಡಲೆ ಹಿಟ್ಟು ಗಟ್ಟಿಯಾಗಿರೋದ್ರಿಂದ ನೀವು ಗಟ್ಟಿಯಾಗಿ ಉಜ್ಜಿದ್ರೆ ಅಲ್ಲಿ ಗಾಯ ಗೀಯ ಆಗುವಂತಹ ಸಂದರ್ಭಗಳಿರುತ್ತೆ. ಆದ್ದರಿಂದ ಫಸ್ಟಿಗೆ ನೀರನ್ನು ಚಿಮುಕಿಸ್ಕೊಂಡ್ಬಿಟ್ಟು ಆ ಹಿಟ್ಟನ್ನು ಮೆತ್ತಗೆ ಮಾಡಿಕೊಂಡು ಆಮೇಲೆ ನಿಧಾನಕ್ಕೆ ಉಜ್ಜಿ ತೆಗಿಬೇಕು. ಹೀಗೆ ಮಾಡಿದರೆ ನೀವು ಸಾಧಾರಣ 1-1.5 ತಿಂಗಳಲ್ಲಿ ಎಷ್ಟು ಕಪ್ಪಿದ್ರೂ ಸಹ ಚರ್ಮ ತಿಳಿಯಾಗ್ತಾ ಬರುತ್ತೆ, ಸುಂದರವಾಗಿ ಕಾಣ್ತೀರಾ. ಯಾವುದೇ ಅಡ್ಡ ಪರಿಣಾಮ ಇದರಲ್ಲಿ ಇರೋದಿಲ್ಲ.